ಹಾಯ್, ನಮಸ್ತೆ ಎಲ್ರಿಗೂ. ಇದು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ಲಿ ಅಲ್ಲಿ ಏನಾಗುತ್ತೆ ನೋಡುವ. ಇಲ್ಲಿ ಸುಬ್ರ ಸುಬ್ಬುದು ಅಪ್ಪ ನಂದಿನಿ ಅವರ ಮನೆಗೆ ಬಂದಿರ್ತಾರೆ. ನಂದಿನಿ ಯಾರಂದರೆ ಶ್ರಾವಣಿಯ ಅಮ್ಮ ಅವರ ಮನೆಗೆ ಬಂದಿರ್ತಾರೆ. ಸೊ ಅವರು ಬಂದು ಪದ್ದು ಅಂತ ಹೇಳ್ತಾರೆ, ಇವರನ್ನು ಕರೀತಾರೆ. ನಂದಿನಿ ಅಮ್ಮ, ನೀವು ಹೇಗಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ ಅವರು. ನೀನು ಹೇಗಿದ್ದೀಯಾ, ಮನೆಯವರೆಲ್ಲ ಹೇಗಿದ್ದಾರೆ ಅಂತ ಕೇಳ್ತಾರೆ ಅವರು. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅವರು ಹೇಳ್ತಾರೆ. ಹಾಗೆ ಶ್ರಾವಣಿ ಅಮ್ಮನೂ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ. ಅವರನ್ನು ನೋಡಿದಾಗೆಲ್ಲ ನಿಮ್ಮ ನೆನಪೇ ಆಗುತ್ತೆ ಅಂತ ಅವರು ಹೇಳ್ತಾರೆ. ಇಲ್ಲಿ ಶ್ರಾವಣಿ ಮನೇಲಿ ಒಬ್ಬಳೆ ಕುತ್ಕೊಂಡು, ಏನು ಮಾಡಲಿ ಅಮ್ಮ, ನಾನು ನನ್ನ ಪ್ರೀತಿಯನ್ನು ಹೇಗಾದರೂ ಮಾಡಿ ನಾನು ಉಳಿಸ್ಕೋಬೇಕು, ಹೇಗೆ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಈ ದುಃಖದಲ್ಲಿ ನನ್ನ ಜೊತೆ ನೀನು ನಿಲ್ತೀಯಲ್ಲ ಅಮ್ಮ ಅಂತ ಹೇಳ್ತಾಳೆ. ನೀನು ಎಲ್ಲೇ ಇದ್ದರೂ ಓಕೆ ಅಮ್ಮ, ನನಗೆ ನಿನ್ನ ಆಶೀರ್ವಾದ ಬೇಕು ಅಮ್ಮ ಅಂತ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ನಂದಿನಿನೂ ಅದೇ ಮಗಳ ನೆನಪಲ್ಲೇ ಆಚೆ ಈಚೆ ಹೋಗ್ತಾ ಇರ್ತಾಳೆ. ಇವರಿಬ್ಬರು ಒಂದಾಗುವ ದಿನ ಹತ್ರದಲ್ಲೇ ಇದೆಯಾ ಅಂತ ಕಾದು ನೋಡಬೇಕು. ಅಮ್ಮನ ತಾಳಿನೇ ಅವಳಿಗೆ ಸುಬ್ಬು ಕಟ್ಟಿರೋದು. ಸೊ ಕಟ್ಟಿರೋದಂದರೆ ಇವರು ಹಾಕ್ಕೊಂಡು ಬಂದಿರೋದು ಅದೇ ತಾಳಿಯನ್ನು ಉಳಿಸ್ಕೊಳ್ತಾಳ ಶ್ರಾವಣಿ. ಮತ್ತು ಸುಬ್ಬುದು ಪ್ರೀತಿ ಶ್ರಾವಣಿಗೆ ಸಿಗುತ್ತಾ? ಯಾಕೆಂದರೆ ಶ್ರಾವಣಿ ಇಷ್ಟಪಟ್ಟಿರೋದು ಸುಬ್ಬು ಅನ್ನೇ. ಆದರೆ ಸುಬ್ಬುಗೆ ಗೊತ್ತಿರೋದು ಇವರು ಬೇರೆಯವರನ್ನು ಲವ್ ಮಾಡ್ತಿದ್ದಾರೆ ಅಂತ. ಆದರೆ ಸುಬ್ಬಿಗೆ ಗೊತ್ತಿಲ್ಲ ಶ್ರಾವಣಿ ಲವ್ ಮಾಡ್ತಾ ಇರೋದು ಸುಬ್ಬನನ್ನೇ ಅಂತ. ಮತ್ತೆ ಮದುವೆಯಲ್ಲಿ ಇವರಿಬ್ಬರು ಒಂದಾಗ್ತಾರಂತ ಕಾದು ನೋಡುವ.